ನಮಸ್ತೆ, terrace garden and recipe. ಇವತ್ತು ನೋಡಿ ಆಪಿನ ಫಸ್ಟ್ ನೋಡಿಸ್ತಾ ಇದ್ದೀನಿ. ಅದಕ್ಕೆ ಆಪ್ರೇಷನ್ ಆದಮೇಲೆ ಇದೇ ಫಸ್ಟ್ ಸರಿ ಸ್ನಾನ ಮಾಡಿಸಿದ್ದು. ಹೆಂಗೋ ಮಳೆ ಬಂದಿತ್ತಲ್ವ, ಕೆಲಸ ಇರಲಿಲ್ಲ ಗಿಡಗಳ್ದು ಅಂತೇಳ್ಬಿಟ್ಟು ಅದಕ್ಕೆ ಸ್ನಾನ ಮಾಡಿಸಿದ್ವಿ. ಸ್ನಾನ ಮಾಡಿಸೋವಾಗ ತುಂಬ ಗಲಾಟೆ ಮಾಡುತ್ತೆ ಅದು. ಮಾಡಿಸಿದ್ರೆ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಕೋಪ ಬಂದಿದೆ. ಇನ್ನೂ ಮೈ ಒಣಗಿಲ್ಲ, ಒಣಗಿಲ್ಲದೆ ಇದ್ರೂ ಮಲಗಿರೋದು ನೆಲದ ಮೇಲೆ ಮಲಗಿದೆ, ಮೈ ಒರ್ಸೋಕ್ಕೂ ಬಿಟ್ಟಿಲ್ಲ, ಅಷ್ಟು ಗಲಾಟೆ ಮಾಡ್ತಾಯಿತ್ತು. ಬಿಸಿಲು ಚೆನ್ನಾಗಿ ಬಿದ್ದಿದೆ, ಮಳೆ ಬಂದ್ರೂ ತಿರ್ಗಾ ರಾತ್ರಿ ಬೆಳಗ್ಗೆ ಬಿಸಿಲು ಬೀಳುತ್ತೆ, ಅದಕ್ಕೆ ಚೆನ್ನಾಗಿ ಒಣಗುತ್ತೆ. ಇವಾಗ ಒಣಗಿದ್ಬಿಟ್ಮೇಲೆ ಅದಕ್ಕೆ ಸರಿ ಹೋಗುತ್ತೆ. ಅದಕ್ಕೆ ಬಾಚಣಿಕೆನೂ ಕೊಟ್ಟಿದ್ದಾರೆ, ಅದನ್ನು ತಂದಿದ್ದೀವಿ. ಅದಾದಮೇಲೆ ಗಾರ್ಡನಲ್ಲಿ ಏನೇನಾಗಿದೆ, ಏನು ಮಾಡ್ತಾಯಿದ್ದೀನಿ, ಏನು ಮಾಡಬೇಕು ಎಲ್ಲ ವಿಷಯ ನಿಮ್ಮೊಂದಿಗೆ ಮಾತಾಡ್ಕೊಂಡು ಗಾರ್ಡನ್ ತೋರಿಸ್ಕೊಂಡು ನಿಮ್ಮ ಜೊತೆ ಸ್ವಲ್ಪ ನನಗೆ ಗೊತ್ತಿರೋ ವಿಷಯಗಳು ಹೇಳ್ಕೊಂಬರ್ತಾಯಿದ್ದೀನಿ. ಈ ಸೈಡ್ ಇಟ್ಮೇಲೆ ನಾನು ದಾಸವಾಳ ನೋಡಿ ಅರಳ್ತಾ ಇದ್ದಾವೆ. ಚೇಂಜ್ ಮಾಡಿದ್ನಲ್ವ ದಾಸವಾಳ, ಆ ಕಡೆದೆಲ್ಲ ಈ ಕಡೆ ತಂದು ನೋಡಿ. ನೀರು ಜಾಸ್ತಿ ಆದ್ರೂ ಈ ಥರ ಎಲ್ಲೋ ಆಗಿ ಮೊಗ್ಗು ಉದುರುತ್ತೆ, ಕಮ್ಮಿ ಆದ್ರೂ ಆ ಥರ ಆಗುತ್ತೆ. ಒಂದೊಂದು ಎಲ್ಲ ಉದುರಲ್ಲ, ಸ್ವಲ್ಪ ಉದುರುತ್ತೆ. ಅದಕ್ಕೆ ಗಾಬರಿ ಆಗೋದೇನು ಬೇಡ, ಅದು ನ್ಯಾಚುರಲ್ಲು. ಅದು ಬಡ್ಸ್ ಬೇರೆ ಸರಿಯಾಗಿ ಆಗಿಲ್ಲ ಅಂದ್ರಾಗೂ ಉರಿ ಉದುರುತ್ತೆ. ಇದು ಮೇಲ್ಗಡೆ ನಾನು ದೊಡ್ಡ ಪಾಟ್ ರೆಡಿ ಮಾಡಿ ಇಟ್ಟಿದ್ನಿ. ಈ ಕಡೆ ಸೈಡ್ಗೆ ಇಟ್ಮೇಲೆ ನೋಡಿ ಹೂವು ಅರಳಿರೋದು ಚೆನ್ನಾಗಿ ಅರಳ್ತಾ ಇದೆ. ಅಲ್ಲಿ ಒಂದು ಹೂವನೂ ಸಿಗ್ತಿರ್ಲಿಲ್ಲ ಅಂತ ಹೇಳಿದ್ನಲ್ವ. ಇಲ್ಲಿ ಇವಾಗ ಇಲ್ಲಿ ದಾಸವಾಳ ತೆಗೆದ್ಮೇಲೆ ಇಲ್ಲೆಲ್ಲ ಬೋರ್ಡ್ ಬೋರ್ಡು ರೋಡೆಲ್ಲ ಕಾಣುತ್ತೆ. ಅಲ್ಲಿ ದಾಸವಾಳ ಇಟ್ಟಾಗ ತುಂಬ್ದಂಗಿರೋದು, ರೋಡ್ ಅಷ್ಟಾಗಿ ಕಾಣಿಸ್ತಾ ಇರಲಿಲ್ಲ. ನೋಡಿ ಈ ಸೈಡ್ ಇಟ್ಮೇಲೆ ಇದು ಫಸ್ಟ್ ಹೂವು ಈ ಕಡೆ ಬಂದಿರೋದು. ನಾನು ಈ ಪಾಟ್ ಪಕ್ಕ ಇಟ್ಟಿದ್ದೀನಲ್ವ ಬಿಲ್ಪತ್ರೆ ಗಿಡ, ದಾಸವಾಳ ಅದರಲ್ಲಿ ಇದ್ದಾವೆ. ಇವನು ಮಾತ್ರ ಇಲ್ಲೇ ಇದ್ದಾವೆ, ಯಾಕೆಂದರೆ ಅವ್ನು ಮುಟ್ಟೋಕ್ಕಾಗಲ್ಲ, ಬಕೀಟ್ ಅಷ್ಟು ಡ್ಯಾಮೇಜ್ ಆಗಿದ್ದಾವೆ. ಅದನ್ನು ತೆಗಿಬೇಕು ಅಂದರೆ ಪಾಟ್ ರೆಡಿ ಮಾಡ್ಕೊಂಡೇ ತೆಗಿಬೇಕು, ಆ ಥರ ಆಗಿದೆ. ಇದು ಒಂದು ಜುಮ್ಕಾ ಮಂದಾರ ಅಂತಾರಲ್ವ, ಅಥವಾ ಅದೇನೋ ಇನ್ನೊಂದು ಥರ ಹೆಸರಿದೆ, ಅದು ಹೇಳೋಕ್ಕೆ ನೆನಪಾಗಲಿಲ್ಲ ನನಗೆ, ಆ ಥರ ಮಂದಾರ ಅಂತಾರೆ. ಆಮೇಲೆ ಇದು ಒಂದು ಪಿಂಕ್ ಕಲರು, ಅದು ಮೊಗ್ಗಾಗಿದೆ. ಮೊಗ್ಗು ಎಷ್ಟು ದೊಡ್ಡದಾಯಿತು ಅಂದರೆ ನಾರ್ಲೆ ಅರಳುತ್ತೆ ಅಂತ. ಅಕಸ್ಮಾತ್ ನೋಡಿ ನಾನು ಹಂಗೆ ನೋಡ್ಕೊಂಡು ಬರ್ಬೇಕಾದ್ರೆ ಹುಳ ಸಿಕ್ತು. ಎಲೆ ಮೇಲೆ ಎಲ್ಲ ತೂತು ತೂತು ಆಗಿರುತ್ತೆ ಅಂತ ಹೇಳಿದ್ನಲ್ಲ, ಒಂಥರ ಎಲ್ಲೋ ಎಲ್ಲ ಮಚ್ಚೆ, ಹೂವು ಎಲ್ಲ ಸರಿಯಾಗಿ ಅರಳಲ್ಲ ಅಂತ. ನೋಡಿ ಇದೇ ಥರ ಆಗೋದು. ಆ ಹುಳ ನೋಡಿದರೆ ಅದು ತಕ್ಷಣ ಅದು ಎಲೆಗಳು ತಿಂತ ಇದರಲ್ಲಿ ನಾನು ಕೈ ಹಾಕಿದರೂ ಗೊತ್ತಾಗಿಲ್ಲ, ಅದಕ್ಕೆ ಸಿಕ್ತು, ಇಲ್ಲಾಂದರೆ ಇಲ್ಲ. ನೋಡಿ ಈ ಥರ ಮಚ್ಚೆ ಮಚ್ಚೆಗೆ ಎಲ್ಲೋ ಎಲ್ಲೋ ಆಗಿರುತ್ತಲ್ಲ, ಆ ಥರದ್ದು ಎಲೆ ಏನಾರು ಇದ್ದರೆ ತೆಗೆದ್ಬಿಡಿ, ಅದರಲ್ಲಿ ಮೊಟ್ಟೆ ಅಂಶ ಇರ್ಬೋದು. ನಿಧಾನವಾಗಿ ನಮಗೆ ಯಾವಾಗ ಅವು ಬೇಗನೆ ಬೆಳೆದು ದೊಡ್ಡವಾಗ್ಬಿಡುತ್ತೆ ಅವಕ್ಕೆ, ಆವಾಗ ತಿಂದು ಎಲ್ಲ ಮುಗಿಸ್ತವೆ. ಆಮೇಲೆ ಒಂದಕ್ಕೊಂದು ಜಾಸ್ತಿನೇ ಆಗೋಗುತ್ತೆ ಅದು. ಅದರಿಂದ ನಾನು ಆ ಥರ ಎಲೆ ಆಗಿರೋದೆಲ್ಲ ಕೀಳ್ತಾಯಿದ್ದೀನಿ. ಎಲ್ಲೆಲ್ಲಾಗಿದೆಯೋ ಸುತ್ತಮುತ್ತ ಪಕ್ಕ ಅಕ್ಕಪಕ್ಕನೂ ನೋಡ್ಕೋಬೇಕು, ಅದೊಂದೇ ಗಿಡ ಬೇಡ. ನೋಡಿ ಮೊಗ್ಗುಗಳು ಒಳಗಡೆ ಹೋಲ್ ಮಾಡಿ ತಿಂದಿರೋದು, ನಿಮಗೆ ಹೋಲ್ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ.
ಆ ಥರ ಮೊಗ್ಗು ಹೋಲ್ ಮಾಡಿ ತಿಂದಾಗ ನಮಗೆ ಹೂವು ಅರಳಲ್ಲ. ಈ ಥರ ಸರಿಯಾಗಿ ಅರಳಿಲ್ಲ ಅಲ್ಲ ಹೂವು ಅಂತೀವಲ್ಲ, ಆ ಥರ ಆಗುತ್ತೆ ನೋಡಿ. ಮೊಗ್ಗು ಆ ಥರ ಆಗಿದೆ. ಆವಾಗ ಅದು ಹೂವು ಬೆಳಗ್ಗೆ ಸರಿಯಾಗಿ ಅರಳಲ್ಲ ನೋಡಿ. ಈ ಥರ ಹೋಲ್ ಹೋಲ್ ಇರುತ್ತಲ್ಲ, ಯೆಲ್ಲೋ ಕಲರ್ ಮಚ್ಚೆ ಮಚ್ಚೆ, ಆವಾಗ ನೀವು ಆ ಎಲೆ ನೋಡ್ಕೊಂಡು ತೆಗೆದುಬಿಡಿ. ಆ ಥರ ಮಚ್ಚೆ ಇರೋದೆಲ್ಲ ತ ಕಟ್ ಮಾಡಿ ತೆಗೆದುಬಿಟ್ರೆ ಅದು ಮುಂದೆ ಬೆಳೆಯಲ್ಲ. ಇಲ್ಲಾಂದರೆ ಒಂದಕ್ಕೊಂದು ಬೇಗನೆ ಸ್ಪ್ರೆಡ್ ಆಗುತ್ತೆ. ಅದು ಎಲೆ ಕೆ ಒಳಗಡೆ ಮೊಟ್ಟೆ ಇಟ್ಟಿರ್ತವೆ ಅನಿಸುತ್ತೆ, ಅದು ಎಷ್ಟು ಬೇಗ ಸ್ಪ್ರೆಡ್ ಆಗ್ತವೋ ಗೊತ್ತಾಗಲ್ಲ. ನೀವು ಅದಕ್ಕೆ ಸ್ವಲ್ಪ ನೋಡಿಕೊಂಡು ದಾಸವಾಳದಲ್ಲಿ ಇದೊಂದು ಬರುತ್ತೆ. ಮಿಲಿಬಗ್ಸು ನನಗೆ ಬಂದಿಲ್ಲ, ಜಾಸ್ತಿ ಇದೆ ಬರೋದು ಜಾಸ್ತಿ. ಈ ಥರ ನೋಡ್ಕೊಂಡು ನೋಡ್ಕೊಂಡು ನಾನು ಡೈಲಿ ತೆಗೆಯೋದ್ರಿಂದ ಆ ಮಿಲಿಬಗ್ಸು ನನಗಿಲ್ಲ ಅನಿಸುತ್ತೆ ಯಾವಾಗಲೂ. ನಾನು ಒಂದು ಮಿಲಿಬಗ್ಗಿಗೆ ಅಕ್ಕಿದು ಅನ್ನ ಹಾಕಿಟ್ಬಿಟ್ಟು ಅದು ಮಾಡಿದಾಗ ಕೂಡ ಅದೇ ಕೆಲಸ, ಮಿಲಿಬಗ್ ಬಂದಿರೋ ಗಿಡ ನೋಡಿ ಬಿಟ್ಬಿಟ್ಟು ನಿಮಗೆ ವಿಡಿಯೋ ಮಾಡಿದ್ದು. ಮಿಲಿಬಗ್ಸ್ ಏನು ಜಾಸ್ತಿ ಬಂದಿಲ್ಲ, ಬಂದರೆ ಈ ಥರ ಬರುತ್ತೆ. ಇಲ್ಲಾಂದರೆ ಎಲೆ ಕೆಳಗಡೆ ಒಂಥರ ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಲೆ ಕೆಳಗಡೆ ಕಪ್ಪು ಬರುತ್ತೆ, ಕಪ್ಪು ಕಪ್ಪಗೆ. ಅದೇನು ಅಷ್ಟೊಂದು ಡೇಂಜರ್ ಅಲ್ಲ, ಅದಕ್ಕೂ ಔಷಧಿ ಹೊಡಿಬೋದು, ಹೊಡೆದ್ಬಿಟ್ಟು ನೋಡ್ಕೊಬೋದು. ನೋಡಿ ಇಲ್ಲಿ ಒಂದೇ ಒಂದು ಅದ್ರ ಮೇಲೆ ಡಾಟ್ ಇದ್ರೂ ನಾನು ತೆಗೆದು ಬಿಡ್ತೀನಿ. ಆಮೇಲೆ ಎಲೆ ತಿಂದಿರೋದು ಓಲೋಲು ಇರುತ್ತಲ್ಲ, ಅಂಥ ಎಲೆನೂ ತೆಗೆದುಬಿಡ್ಬೇಕು. ನೋಡಿ ನೋಡಿ ಈ ಥರ ಫಸ್ಟ್ ನಮಗೊಂಚೂರು ಡೌಟ್ ಬಂತು, ಅದೇ ಅದ್ರಕ್ಕೆ ನಾವು ಯಾವ ಗಿಡ ಇವಾಗ ಹುಳ ಇತ್ತು ನೋಡಿದ್ದೀವಲ್ಲ, ಅದ್ರ ಅಕ್ಕ ಪಕ್ಕ ಹಿಂದೆ ಮುಂದೆ ಎಲ್ಲ ನೋಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಕೈಯಿಂದ ಕಿವುಚ್ಬಿಟ್ಟೆ ಎಲೆ ಗೊಬ್ಬರಕ್ಕೆ ಹಾಕಿ, ಇಲ್ಲಾಂದರೆ ಹಾಕಕ್ಕೆ ಹೋಗಬೇಡಿ. ಆಮೇಲೆ ನಾವು ರಿಪಾಟ್ ಮಾಡುವ ಬೂದಿಗಳು ಹಾಕೋದ್ರಿಂದನೂ ಅದು ಅವಾಯ್ಡ್ ಆಗುತ್ತೆ. ಒಂದು ಸ್ವಲ್ಪ ಹಾರ್ವೆಸ್ಟ್ ಇದೆ ಇವತ್ತು. ಬದನೆಕಾಯಿಗೆ ಗೊಬ್ಬರ ಕೊಟ್ಟಾದಮೇಲೆ ಅಲ್ಲೊಂದು ಇಲ್ಲೊಂದು ಆಗ್ತಾಯಿದೆ, ಆದರೂ ಶೇಪ್ ಸರಿ ಇಲ್ಲ ಬದನೆಕಾಯ್ದು. ಸ್ವಲ್ಪ ನೀರಲ್ಲಿ ಹಿಂಗೆ ಕರಗಿಸಿ ಎಲ್ಲ ಮಣ್ಣಲ್ಲಿ ಕೊಡಬೇಕು ಬದನೆ ಗಿಡಗಳಿಗೆ. ಮಣ್ಣಲ್ಲಿ ಏನಾರು ಆ ಥರ ಇದ್ರೂ ಬದನೆಕಾಯಿ ಆ ಥರ ಆಗುತ್ತೆ. ಇಂಗಿನ ನೀರು ಕೊಟ್ಟರೆ ಸರಿ ಹೋಗುತ್ತೆ. ಆಮೇಲೆ ಎಲೆಗಳು ಏನಾರು ಹುಳ ಬಂದಿದ್ದರೆ ಅವನ್ನು ಪ್ರೂನ್ ಮಾಡ್ಕೋಬೇಕು. ಯಾಕಂದರೆ ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳ ಮೇಲೆ ಆಯ್ತಲ್ವ ಗಿಡಗಳು ಅವು. ಮೂರು ನಾಲ್ಕು ಸರಿ ಹಾರ್ವೆಸ್ಟು ಮಾಡಿದ್ದೀನಿ. ಅದಲ್ಲದೆ ಚೆರ್ರಿ ಟೊಮೊಟೊ ಅದೆಷ್ಟಕ್ಕದೇ ಬೆಳೆದಿತ್ತಲ್ಲ, ಅದರಲ್ಲಿ ಒಂದು ಸ್ವಲ್ಪ ಟೊಮೊಟೊ ಇದೆ, ಅವನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಬದನೆಕಾಯಿ ಬಂತು, ಆಮೇಲೆ ಟೊಮೊಟೊ ಬಂತು ಅಂತ. ಜಾಸ್ತಿ ತರಕಾರಿ ಇಲ್ಲ ಇವಾಗ, ಇವಾಗ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನೋಡ್ಕೋಬೇಕು. ಸ್ವಲ್ಪ ಎಲ್ಲ ರೀಪಾಟ್ ಮಾಡಿದ್ರಲ್ಲೆಲ್ಲ ಅಲ್ಲಲ್ಲಲ್ಲಲ್ಲಿ ಸೊಪ್ಪಿನ ಬೀಜನೂ ಉದುರ್ಸೋಣ ಅಂದ್ಕೊಂಡಿದ್ದೀನಿ. ಮಳೆ ಜಾಸ್ತಿ ಏನಿರಲ್ಲ, ರಾತ್ರಿ ಬರುತ್ತೆ, ಬೆಳಗ್ಗೆ ಬಿಸಿಲು ಬೀಳುತ್ತೆ ಅಷ್ಟೇ. ನೋಡಿ ಇಷ್ಟು ಬದನೆಕಾಯಿ, ಆದರೆ ಬದನೆಕಾಯಿ ಶೇಪ್ ಸರಿ ಇಲ್ಲ. ಆಮೇಲೆ ಮೊನ್ನೆ ನಿಮಗೆ ತೋರಿಸಿದೆ ನಾನು ಬಟ್ಟೆ ಕಟ್ಟಿದ ಚೇಪೆಕಾಯಿ. ನೋಡಿ ಬಟ್ಟೆ ಕಟ್ಟಿದಾಗ ಹಣ್ಣಾಗೋದು ಗೊತ್ತೇ ಆಗಲ್ಲ. ಇವತ್ತು ಯಾಕೋ ಸೈಜ್ ದೊಡ್ಡದಾಗಿದೆ. ಆಮೇಲೆ ಆ ಬಟ್ಟೆ ಒಳಗೆ ಕಲರ್ ಸ್ವಲ್ಪ ಕಾಣಿಸ್ತಾ ಇತ್ತು. ಬಿಚ್ಚಿ ನೋಡಿದರೆ ಒಂದು ಹಣ್ಣು ಫುಲ್ ಹಣ್ಣಾಗ್ಬಿಟ್ಟಿದೆ, ಇನ್ನೂ ಒಂದು ದೋರ್ಗಾಯಿ ಇದೆ. ನನಗೆ ದೋರ್ಗಾಯಿನೇ ಇಷ್ಟ ಹಣ್ಣಕ್ಕಿನ್ನ, ನಮ್ಮ ತಂಗಿಗೆ ಹಣ್ಣು ಇಷ್ಟ. ಅವಳು ಬರೋಷ್ಟೊತ್ತಿಗೆ ಇವು ಹಣ್ಣಾಗ್ಬಿಟ್ಟಿದ್ವು. ತಿರ್ಗಾ ಮಾರನೇ ದಿನ ಇನ್ನೊಂದು ಸುಮಾರಾಗಿದ್ದಿದ್ದು ಕಿತ್ಕೊಟ್ಟೆ ಅವ್ರಿಗೆ.
ಇನ್ನೂ ಒಂದು ಐದಾರು ಹಣ್ಣು ಇದ್ದಾವೆ, ಅವು ಕಾಯಿ ಆಗೋದ್ಮೇಲೆ ಸ್ವಲ್ಪ ಲೈಟಾಗಿ ಪ್ರೂನ್ ಮಾಡ್ಕೊಂಡ್ರೆ ಮತ್ತೆ ಚಿಗುರು ಜೊತೆಗೆ ಮೊಗ್ಗು ಬರುತ್ತೆ. ಆ ಥರ ಮಾಡ್ಕೋಬೋದು ಚೇಪೆಕಾಯಲ್ಲಿ. ಇನ್ನೊಂದು ಗ್ರಾಫ್ಟೆಡ್ ಗಿಡನೂ ನಾನೆಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನೋ ಬಟನ್ ಆಪ್ಷನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ನೋಡಿ, ಅದು ನಾನು ಸದಾಪುಷ್ಪ ಅಂತೀವಲ್ಲ, ಲಾಲ್ಬಾಗ್ಗೆ ಫ್ಲವರ್ ಶೋ ಹೋದ ತಂದಿದ್ದು. ಇವು ಝೀನಿಯಾ ನಾನು ಬೀಜ ಎಲ್ಲ ಚೆಕ್ ಮಾಡ್ಬೇಕಾದ್ರೆ ಉಳಿದಿರೋ ಬೀಜ ಹಳೇದೆಲ್ಲ ಹಾಕ್ಬಿಟ್ಟಿದ್ದೆ ಅಂದ್ವಲ್ಲ, ಅದರಲ್ಲಿ ಇವೆರಡು ಕ ಕಲರ್ ಹೂವು ಬೇರೆಯೇ ಬಂದಿದೆ ನೋಡಿ, ಖುಷಿ ಆಯ್ತು. ಈ ಟಬ್ಬಲ್ಲಿ ಹಾಕ್ಬಿಟ್ಟಿದ್ದೆ ಒಟ್ಟಿಗೆ ಒಂದೇ ಕಡೆ. ಅವನ್ನ ನಾನು ತೆಗೆದ್ಬಿಟ್ಟು ದೊಡ್ಡ ದೊಡ್ಡವಾಗಿರೋವು ಅಲ್ಲಲ್ಲಿ ಇಟ್ಟಿದ್ದೀನಿ. ಆದರೆ ಜಾಸ್ತಿ ಪಿಂಕೇ ಇದ್ದಾವೆ. ಇದು ಒಂದು ಮೆಜೆಂತಾ ಕಲರು, ಇನ್ನೂ ಒಂದು ಇದು ಲೈಟ್ ಪಿಂಕು, ಇನ್ನೂ ಒಂದು ಸ್ವಲ್ಪ ಡಾರ್ಕ್ ಪಿಂಕ್ ಇದೆ. ವೈಟ್ ಇಲ್ಲ, ರೆಡ್ ಇಲ್ಲ, ಆಮೇಲೆ ಆರೆಂಜ್ ಇಲ್ಲ, ಯೆಲ್ಲೋ ಇಲ್ಲ, ಇವು ಮಾತ್ರ ಬರ್ತಾ ಇದ್ದಾವೆ. ನನಗೆ ರೆಡ್ಡು, ಆರೆಂಜು ಆಮೇಲೆ ವೈಟು ಡಬಲ್ ಪೆಟಲ್ ಇತ್ತು ಫಸ್ಟು, ಇವಾಗ ಇಲ್ಲ, ಅದು ಸಪ್ರೇಟ್ ತಂದು ಹಾಕ್ಕೊಂಡಿದ್ದೆ ಬೀಜ. ಬರೀ ವೈಟು ಡಬಲ್ ಪೆಟಲ್ಲೇ ಪಾಕೆಟ್ ಒಂದು ತಂದು ಹಾಕಿದ್ದೆ. ಆಮೇಲೆ ರೆಡ್ಡೂ ಅದೇ ತಂದು ಹಾಕಿದೆ, ಆದರೆ ಯಾವೂ ಬರ್ತಾಯಿಲ್ಲ. ಜೀನಿಯಾ ಕಲರ್ ಮಿಕ್ಸ್ ಇರೋದ್ರಲ್ಲಿ ಜಾಸ್ತಿ ಇವೇ ಬರ್ತಾಯಿದ್ದಾವೆ ನೋಡಿ. ಅಲ್ಲೆಲ್ಲ ಇಟ್ಟಿದ್ದೀನಿ ನಾನು, ಅದರಲ್ಲಿ ತುಂಬ ಬೆಳ್ಕೊಂಬಿಟ್ಟಿದ್ವು ಒಂದೇ ಕಡೆ ಹಾಕಿದ್ದಕ್ಕೆ ಬೀಜ. ಅವು ದೊಡ್ಡವಾದಾಗ ತೆಗೆದು ನಾನು ಮಲ್ಲಿಗೆ ಗಿಡ, ನಮ್ಮ ಸಾಮಂತಿಗೆ ಗಿಡ ಎಲ್ಲಿ ಸ್ವಲ್ಪ ಪಾಟ್ ಖಾಲಿ ಇದೆಯೋ ಅಲ್ಲೆಲ್ಲ ಇಟ್ಟಿದ್ದೀನಿ ನೋಡಿ. ಇದೊಂಥರ ಪಿಂಕು. ಇವು ಇನ್ನು ಸ್ವಲ್ಪ ದಿನಕ್ಕೆ ಹರಡ ಸುಮಾರು ದಿನ ಇರುತ್ತೆ ಹೂವು ಗಿಡದಲ್ಲಿ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಂಗೆ ಡೇರೆ ಹೂವಕ್ಕಿಂತ ಇವೇ ಇಷ್ಟ ಆಗೋದು. ತುಂಬ ಕೇರಿಂಗು ಬೇಕಿಲ್ಲ ಜಾಸ್ತಿ. ಕೆಳಗಡೆ ಹುಳ ಬರೋ ಎಲೆ ತೆಗೆದ್ಬಿಟ್ಟು ನೋಡ್ಕೊಂಡಿದ್ರೆ ಸುಮಾರು ಹತ್ತು ಹದಿನೈದು ದಿನ ಇರುತ್ತೆ ಗಿಡದಲ್ಲಿ ಹೂವು ಅದು. ಆಮೇಲೆ ನಿಧಾನವಾಗಿ ಬಾಡ್ಕೊಂಡು ಒಣಗ್ತಾ ಬರುತ್ತೆ, ಬೀಜನೂ ಆಗುತ್ತೆ. ಆಮೇಲೆ ಇಲ್ಲಿ ರೈನ್ ಲಿಲ್ಲಿ ನೋಡಿ, ಮಳೆ ಬಂದು ಒಂಥರ ಪಾಚಿ ಕಟ್ಟಿದೆ ಮಣ್ಣೆಲ್ಲ, ಆಮೇಲೆ ಗಟ್ಟಿನೂ ಆಗಿದೆ. ಆಮೇಲೆ ಹೂವೆಲ್ಲ ಮುಗ್ದಿದಾವಲ್ಲ, ಸ್ವಲ್ಪ ಎಲೆ ಪ್ರೂನ್ ಮಾಡ್ಕೋಬೇಕು. ಅಲ್ಲಿ ಹಣ್ಣಾಗಿರೋ ಎಲೆ ಎಲ್ಲ ಪ್ರೂನ್ ಮಾಡ್ಕೊಂಡು ಸ್ವಲ್ಪ ಮಣ್ಣು ಕೆದಕಿದ್ರೆ ಚೆನ್ನಾಗಿರುತ್ತೆ, ಅದನ್ನು ಮಾಡಬೇಕು. ಎಲ್ಲ ಹೋದ್ಮೇಲೆ ನಾನು ಏನು ಕೆಲಸ ಐತೆ ಅಂತ ನೋಡಿದೆ, ಇದೊಂದು ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಇದು ಮಾಡೋದೆಲ್ಲ ತೋರಿಸಲ್ಲ ನಿಮಗೆ, ಮಾಡಾದ್ಮೇಲೆ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಾನು ಹೇಳೋದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿ ನೀವು. ಇಲ್ಲೇವರೆಗೂ ದಾಸವಾಳ ಇಟ್ಟಿದ್ದೀನಿ, ಕಟಿಂಗು ಎಲ್ಲ ಸೇರಿಸಿ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಎಲ್ಲ. ಇಲ್ಲೊಂದು ಸ್ವಲ್ಪ ಗ್ರೋ ಬ್ಯಾಗ್ ಎಲ್ಲ ಗ್ರೋ ಬ್ಯಾಗ್ ಪಕ್ಕ ಜಾಸ್ತಿ ಆಗಿರೋ ದಾಸವಾಳ ಇಡ್ಬೇಕಾದ್ರೆ ಇವು ಎಕ್ಸ್ಟ್ರಾ ಆಗಿದ್ದುದೆಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ. ನಿಧಾನವಾಗಿ ಜಾಗ ಚೇಂಜ್ ಇದು ಮಾಡಿದೆ, ಸಿಗ ಅಲ್ಲೊಂದು ಗ್ರೋ ಬ್ಯಾಗ್ ರೆಡಿ ಮಾಡಿದೆ. ಆಮೇಲೆ ನೋಡಿ ಆ ಸೊಪ್ಪು ಅದನ್ನು ರೆಡಿ ಮಾಡಿದೆ, ಬೇರೆ ಮಣ್ಣು ಹಾಕಿಟ್ಟಿದ್ದೀನಿ, ನೆಕ್ಸ್ಟ್ ಇಡಬೇಕು ಅದರಲ್ಲಿ. ಈ ಥರ ಇದೆ ಗಾರ್ಡನ್ನು. ಇದಾದಮೇಲೆ ನಾನು ಸ್ವಲ್ಪ ಬಿಸಿಲು ಇತ್ತು ಲೈಟಾಗಿ, ತುಂಬ ಜೋರೇನು ಬಿಸಿಲಿರಲಿಲ್ಲ, ಇನ್ನೂ ಒಂಬತ್ತುವರೆ ಆಗಿತ್ತು ಇದೆಲ್ಲ ಮುಗಿಯೋಷ್ಟೊತ್ತಿಗೆ.
ಸರಿ, ಒಂಬತ್ತುವರೆ ಆಗಿದೆಯಲ್ಲ ಅಂತೇಳ್ಬಿಟ್ಟು ನಾನು ಇದು ಚಿಕ್ಕ ಚಿಕ್ಕ ಪಾಟ್ ಅಲ್ವಾ, ಬೇಗನೆ ಮುಗಿಯುತ್ತೆ ಅಂತ ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಸುಮಾರು ಹನ್ನೊಂದು ಗಂಟೆ ತನಕ ಆಯಿತು ಇದು ಎಲ್ಲ ಕ್ಲೀನ್ ಮಾಡ್ಕೊಂಡು ಮಣ್ಣನ್ನು ಅಗ್ದಿದ್ದೀನಿ ನೋಡಿ. ಚಿಕ್ಕ ಚಿಕ್ಕ ಪಾಟಲ್ಲಿ the cutting ಇಟ್ಟಿರೋದಲ್ವ, ಸ್ವಲ್ಪ ಮಣ್ಣು ಸುತ್ತ ಲೂಸ್ ಮಾಡಿದರೆ ಇವಾಗ ಮಳೆ ಬರ್ತಾ ಇದೆಯಲ್ಲ, ಇವು ಬೇಗನೆ ಜರ ಚಿಗುರ್ಬಿಟ್ಟು ಇದಾಗ್ತವೆ ಅಂತೇಳ್ಬಿಟ್ಟು ಬೇರು ಬಿಟ್ಕೊಳ್ಳುತ್ತೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ನೀವು ಬ ಕೆಳಗಡೆ ನೋಡಿ ಬ ಪಾಟಲ್ಲಿ ಎಲ್ಲ ಮಣ್ಣು ಲೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಸ್ವಲ್ಪ ಮಣ್ಣು ಒದ್ದೆನೇ ಇತ್ತಲ್ವ, ಈ ಥರ ಲೂಸ್ ಮಾಡಿದಾಗ ಬಿಸಿಲಿಗೂ ಒಣಗಿಬಿಟ್ಟು ಆ ಮಣ್ಣನ್ನು ಚೆನ್ನಾಗಾಗುತ್ತೆ ನೋಡಿ. ಇದು ಅಷ್ಟ ಇದು ರೈನ್ ಲಿಲ್ಲಿ ಅವ್ರನ್ನೂ ಕ್ಲೀನ್ ಮಾಡ್ಕೊಂಡು ಇದಿಷ್ಟು ಒಂದೇ ದಿನ ಆಯಿತು. ಅದಲ್ಲದೆ ಈ ಥರ ಕೆಲಸ ಮಾಡ್ತಾ ಮಾಡ್ತಾ ಚೆಂಡು ಹೂವಿನ ಸಸಿ ದೊಡ್ಡವಾಗಿರೋವೆಲ್ಲ ನಾನು ಅಲ್ಲೊಂದು ಇಲ್ಲೊಂದು ಪಾಟಲ್ಲಿ ಇಡ್ತಾಯಿದ್ದೀನಿ, ದೊಡ್ಡ ಪಾಟಲ್ಲಿ. ಅವಕ್ಕೆ ನಾನು ಯಾವ್ಯಾವ ಗಿಡಕ್ಕೆ ಇಟ್ಟಿದ್ದೀನೋ ಅವಕ್ಕೆಲ್ಲ ಒಂದು ಚೂರು ಚೂರು ಅವಾಗ ತಾನೇ ಇಟ್ಟಿರ್ತೀವಲ್ವ, ಸ್ವಲ್ಪ ಚೂರು ನೀರು ಹಾಕಬೇಕು. ತಿರ್ಗಾ ಬೆಳಗ್ಗೆಗೆ ಅವು ಸೆಟ್ ಆಗ್ತವೆ. ಮೊದಲಿಟ್ಟಿರೋ ಚೆಂಡು ಹೂವಿನ ಗಿಡ ಇದೆ, ತೋರಿಸ್ತೀನಿ ನೋಡಿ. ಇವು ಸೆಟ್ ಆಗಿದ್ದಾವೆ. ಇವು ಫಸ್ಟ್ ಇಟ್ಟಿದ್ದು ಯಾವ ದೊಡ್ಡ ಸಸಿಯಾಗಿರುತ್ತೋ ಅವನ್ನ ತೆಗೆದು ಇಟ್ಟಿದ್ದೀನಿ. ಅವು ಸ್ವಲ್ಪ ಫಾಸ್ಟಾಗೇ ಬೆಳೀತಾವೆ ಚೆಂಡು ಹೂವಿನ ಗಿಡ. ನೆಕ್ಸ್ಟು ನೋಡೋಷ್ಟೊತ್ತಿಗೆ ಇನ್ನೂ ಜಾಸ್ತಿ ಆಗುತ್ತೆ ನೋಡಿ. ಇವೆಲ್ಲ ದೊಡ್ಡ ಗಿಡ ಅಲ್ಲ, ನಿಮಗೆ ಸುಮಾರು ಒಂದು ಐದಾರು ದಿನದ ಮುಂಚೆ ಇಟ್ಟಿರೋದು, ಇವಾಗ ಇಟ್ಟಿರೋದು ತುಂಬ ಚಿಕ್ಕದು. ಅದಲ್ಲದೆ ಸ್ವಲ್ಪ ಇದೊಂದು ಗ್ರೋ ಬ್ಯಾಗು ಕಾಲು ಭಾಗ ರೆಡಿ ಮಾಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.